ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರಾಗಿದ್ದೀನಿ, ಹಾಗೆ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಮನಸ್ಸಲ್ಲಿ ಭಾವಿಸ್ತಾ ಇದ್ದೀನಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಸಿಕ್ಕಾಬಟ್ಟೆ ಮಳೆ ಬೆಂಗಳೂರಲ್ಲಿ ಇದ್ದೀರ ಇರೋರಿಗೆಲ್ರಿಗೂ ಗೊತ್ತಿರುತ್ತೆ ಎಷ್ಟು ಮಳೆ ಬರ್ತಾ ಇದೆ ಅಂತ. ಮೂರ್ನಾಲ್ಕು ದಿವಸದಿಂದ ಬಟ್ಟೆನೇ ಒಗೆಯೋಕ್ಕಾಗ್ತಾಯಿಲ್ಲ, ಅಷ್ಟು ರಾಶಿ ಇಟ್ಕೊಂಡಿದ್ದೆ. ಇವತ್ತೇನೋ ಸ್ವಲ್ಪ ಮಳೆ ಕಮ್ಮಿ ಆಯಿತು ಅಂತ ಮೇಲೆ ಬಟ್ಟೆ ಹಾಕಿ ಬಂದಿದ್ದೆ, ಮತ್ತೆ ಹೆವಿ ಬಟ್ಟೆ ಬರ್ತಿದೆ, ಏನು ಮಾಡೋದು ಅಂತ ಟೆನ್ಷನ್ ಆಯಿತು. ಸರಿ, ಬೆಳಗ್ಗೆನೆ ಬಾಕ್ಸಿಗೆಲ್ಲ ರೆಡಿ ಮಾಡುವಾಗಲೇ ಊಟಕ್ಕೆ ಚಪಾತಿ ಪಲ್ಯ ಎಲ್ಲ ಮಾಡಿಟ್ಕೊಂಡೆ. ಆದರೆ ಈ ಚಳಿ ಮಳೆಗೆ ಏನಾದ್ರು ನಾನ್ ವೆಜ್ ತಿನ್ನಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹಸ್ಬೆಂಡನ್ನ ಕಳಿಸಿ ಚಿಕನ್ನ ತರಿಸ್ದೆ. ಹಾಗೆ ಅವರು ಕೈಮಾಗ ಒಡಿಸ್ಕೊಂಬಂದಿದ್ರು, ಎಲ್ಲ ಅಲ್ಲೇ ರೆಡಿ ಮಾಡಿಸ್ಕೊಂಬಂದಿದ್ರು. ಹಾಗೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಅಯ್ಯೋ, ಬೆಳಗ್ಗೆನೇ ಎದ್ಬಿಟ್ಟು ಚಪಾತಿ ಪಲ್ಯ ಎಲ್ಲ ಮಾಡಿದ್ನಲ್ಲಪ್ಪ, ಇವಾಗ ನೋಡಿದರೆ ಬೇರೆಯೇ ಮಾಡ್ತಿದ್ದೀನಿ ಅಂತ ಫುಲ್ಲು ನಗು ಬರ್ತಿತ್ತು ನನಗೆ. ಹಾಗೆ ಬಾಲ್ಕನಿಗೆ ಬಂದು ನೋಡಿದರೆ ಗಿಡಗಳಿಗೆ ನೀರು ಬೀಳ್ತಿರ್ಲಿಲ್ಲ. ಆದರೆ ಮಳೆ ನೋಡಿ ಎಷ್ಟು ಜೋರಾಗಿ ಬರ್ತಾ ಇದೆ. ನಾನೇನು ವಿಡಿಯೋ ಫಾಸ್ಟ್ ಮಾಡಿಲ್ಲ, ಎಷ್ಟು ಜೋರಾಗಿ ಬರ್ತಿದೆ. ಇವಾಗ ಸ್ವಲ್ಪ ಸ್ವಲ್ಪ ಒಂದು ನೀರು ಇಲ್ಲಿ ಬೀಳ್ತಾ ಇತ್ತು. ನೋಡೋಕ್ಕೆ ಬಂದಾಗ ಗಿಡಗಳು ನೋಡಿ ಎಷ್ಟು ಖುಷಿ ಆಗ್ತಿದೆ ಅವಕ್ಕೆ ಅಂತ. ಇವಾಗ ನಮಗೆ ಯಾವ್ದಾದ್ರು ಒಳ್ಳೊಳ್ಳೆ ಫುಡ್ ಸಿಕ್ಕಿದ್ರೆ ನಾವು ಹೆಂಗೆ ತುಂಬ ಖುಷಿ ಆಗ್ತೀವಿ, ಹಾಗೆ ಗಿಡಗಳು ಕೂಡ ಫ್ರೆಶ್ಶಾಗಿ ಮಳೆ ನೀರು ಬಂದರೆ ಅವಕ್ಕೂ ತುಂಬ ಖುಷಿ ಆಗುತ್ತೆ ಅಂತ ನನಗೆ ಫೀಲ್ ಆಗುತ್ತೆ. ಗಿಡಗಳಂದರೆ ತುಂಬಾ ಇಷ್ಟ ಆಗುತ್ತೆ, ಖುಷಿ ಆಗುತ್ತೆ ಗಿಡಗಳನ್ನ ನೋಡೋದಕ್ಕೆ. ಹಾಗೆ ಮಧ್ಯದಲ್ಲಿ ಗಿಡಗಳನ್ನ ನೋಡ್ಕೊಂಬಂದು ಮತ್ತೆ ನಾನು ಅಡುಗೆ ಮಾಡೋದಕ್ಕೆ ಅಡುಗೆ ಮನೆಗೆ ಬಂದೆ. ಖಾರ ಖಾರವಾಗಿ ನೋಡಿ ನಾನೊಂದು ಚಿಕನ್ ರೋಸ್ಟ್ ಮಾಡಿಕೊಂಡೆ. ಯಾಕಂದರೆ ಚಿಕನ್ ಸ್ವಲ್ಪ ಜಾಸ್ತಿ ತೊಗೊಂಬಂದಿದ್ರು, ಬರೀ ಕೈಮಾ ಸಾರು ಮಾಡಿಬಿಟ್ರೆ ಜಾಸ್ತಿ ಆಗಿಬಿಡುತ್ತೆ ಅಂತ ಖಾರ ಖಾರವಾಗಿ ಒಂದು ಚಿಕನ್ನ ಡ್ರೈ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಇಲ್ಲಿ ಹಾಗೆ ಕೈಮಾ ಉಂಡೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಯಾರಾದ್ರು ಟ್ರೈ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಈ ಕೈಮಾ ಉಂಡೆಗೆ ನಾನು ಏನಿಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಖಾರ ಹಾಕಿದ್ದೀನಿ, ಮತ್ತು ಒಂದು ಬೌಲಷ್ಟು ಕಡಲೆನ ಗ್ರೈಂಡ್ ಮಾಡಿ ಅದ್ರ ಪುಡಿ ಹಾಕಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ, ಆಮೇಲೆ ಖಾರದ ಪುಡಿ, ಆಮೇಲೆ ನಿಂಬೆಹಣ್ಣು, ಅರಿಶಿನ ಪುಡಿ, ಎಲ್ಲ ಉಪ್ಪು ಎಲ್ಲ ಕರೆಕ್ಟಾಗಿ ನೋಡಿಬಿಟ್ಟು ಈ ಥರ ಉಂಡೆ ಗರಂ ಮಸಾಲ ಸ್ವಲ್ಪ ಹಾಕಿದ್ದೀನಿ. ಈ ಥರ ಸಣ್ಣ ಸಣ್ಣ ಉಂಡೆ ಮಾಡಿಬಿಟ್ಟು ಅದನ್ನೆಲ್ಲ ಚಿಕನ್ಗೆ ಹಾಕಿ ಬೇಯಿಸ್ತಾ ಇದ್ದೀನಿ, ಅಲ್ಲ ಸಾರಿಗೆ ಹಾಕಿ ಬೇಯಿಸ್ತಾ ಇದ್ದೀನಿ. ಅಂದರೆ ನೀವು ಮನೆಯಲ್ಲೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು. ಇದು ನಾನು ಅಂಗಡಿನಲ್ಲೇ ಮಾಡಿಸಿ ತರ್ಸ್ ತಂದಿದ್ದರು ನಮ್ಮ ಯಜಮಾನ್ರು. ನೀವು ಬೇಕಾದ್ರೆ ಹಾಗೇ ಮನೆಯಲ್ಲೂ ಮಾಡ್ಕೋಬೋದು. ನಾನು ಸುಮಾರು ಸಲ ಮನೆಯಲ್ಲಿ ಮಾಡ್ತೀನಿ. ಹಾಗೆ ಬಿಸಿ ಬಿಸಿಯಾಗಿ ಮುದ್ದೆಗೂ ಕೂಡ ರೆಡಿ ಮಾಡ್ಕೊಳೋದಕ್ಕೆ ನಾನು ಒಂದು ಸೈಡಲ್ಲಿ ನೀರು ಇಟ್ಕೊಂಡಿದ್ದೆ. ಸಾರು ತುಂಬಾ ಗಮ್ಮಂತ ಸ್ಮೆಲ್ ಬರ್ತಾಯಿತ್ತು ನನಗೆ, ಫುಲ್ಲು ಹಸಿವು ಇನ್ನೂ ಜಾಸ್ತಿ ಆಗ್ತಾಯಿತ್ತು. ಸ್ವಲ್ಪ ಏನು ಊಟಕ್ಕೆಲ್ಲ ರೆಡಿ ಇದೆ, ಆಮೇಲೆ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಅಂದರೆ ತಿನ್ಕೊಂಬಿಡೋಣ, ಸಾಯಂಕಾಲ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಇಲ್ಲ, ಮಧ್ಯಾಹ್ನಕ್ಕೆ ಊಟಕ್ಕೆ ಬೇಕು ಅಂದರು ಮನೆಯಲ್ಲಿ. ಹಾಗಾಗಿ ನಾನು ಎಲ್ಲ ಇವಾಗಲೇ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು, ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಮುದ್ದೆನೂ ಕೂಡ ಬಿಸಿ ಬಿಸಿಯಾಗಿ, ಮಳೆಗೆ ತುಂಬಾ ಚಳಿ ಚಳಿ ಅನ್ನಿಸ್ತಾ ಇತ್ತು, ಬಿಸಿಯಾಗಿ ಮುದ್ದೆನೂ ಕೂಡ ರೆಡಿ ಮಾಡಿದೆ. ನೋಡ್ತಿರ್ಬೋದು, ನಾನು ಚಿಕನ್ನು ಕೂಡ ಹಾಕಿದ್ದೀನಿ, ಕೈಮಾನು ಕೂಡ ಹಾಕಿದ್ದೀನಿ. ಚಿಕನಿಂದು ನಂಗೆ ಮಟನ್ ಕೈಮಾಗಿಂತ ಚಿಕನ್ ಕೈಮಾ ತುಂಬಾ ಇಷ್ಟ ಆಗುತ್ತೆ. ನಿಮಗೂ ಹಾಗೇ ಇಷ್ಟ ಆಗುತ್ತಾ? ಮುದ್ದೆ ಎಲ್ಲ ರೆಡಿಯಾಗಿದೆ. ನಮ್ಮ ರೆಡಿ ಆಗೋ ಹೊತ್ತು, ಊಟ ಎಲ್ಲ ರೆಡಿ ಆಗೋ ಹೊತ್ತಿಗೆ ಎರಡೂವರೆ ಆಗೋಗಿತ್ತು. ಎರಡು ಮುಕ್ಕಾಲು ಹೊತ್ತಿಗೆ ನನ್ನ ಮಗ ಬರ್ತಾನೆ ಅಂತ ಊಟ ಮುಗಿಸ್ಕೊಂಡು ನಾನು ನನ್ನ ಮಗನ ಕರ್ಕೊಂಬರೋಕ್ಕೆ ಅಂತ ಬಂದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.